Audio Jungle. Audio Jungle.
ಒಂದು ಸ್ಪೀಡ್.
ಹೋಗ್ಬೇಕಪ್ಪ, ಇವರು ಬೇಸಿಗೆ ರಜಕ್ಕೆ ಹೋಗ್ಬೇಕು. ಮತ್ತೆ ಗದಗಿನ ಜನರಿಗೆ ಮೋಸ ಆತಲ್ಲ.
ಅದನ್ನ ಚರ್ಚೆ ಮಾಡೋದಲ್ರಿ.
ಹ್ಞೂ ಸರ್.
GM ಆಫೀಸಲ್ಲಿ ಹೋಗಿ ಮತ್ತೆ ಹಿಂಗೆಲ್ಲ ಆಗ್ತೈತಿ, ನಮ್ಗೆಲ್ಲ ಹೋಗ್ಬೇಕಂತ ಮಾಡಿದ್ವಿ ಅಂತ ಇದು ಮಾಡಿ ಫಾರ್ಮಾಲಿಟಿ ಮಾಡಿ ಹಿಂಗೆ ಕೊಡೋದ್ರು.
ಹ್ಞೂ ರೀ.
ಅವ್ರಿಗೆ ಮಾಹಿತಿ ಕೊಡೋದು.
ಈಗ ಸಮಸ್ಯೆ ಏನೈತೆ ಗೊತ್ತಲ್ಲ ಸರ್, ನಮ್ಮ ಗದಗ ಜಿಲ್ಲೆಗೆ ಯಾವುದೂ ಸ್ಟೇಷನ್ ಇಲ್ಲ, ಗದಗಿಂದನೇ ಹೋಗ್ಬೇಕು ಸರ್. ಮತ್ತೆ ಇದು ಸಂಪೂರ್ಣ ಗದಗ ಜಿಲ್ಲೆಗೆ ಅನ್ಯಾಯ ಸರ್ ಇದು. ಈ ಟ್ರೈನ್.
ಅಂದ್ರೆ ಈಗ ಅವರು ಈಗ ಅಂದ್ರೆ ಇನ್ನೊಂದು ಏನು ಮಾಡ್ತಾರೆ, ಈಗ ಸ್ಪೆಷಲ್ ಈಗ ಟೂರ್ ಪರ್ಪಸ್ ಕೆಲವೊಂದು ಟ್ರೈನ್ಗಳು ರೆಡಿ ಮಾಡ್ತಾರಲ್ಲ, ಅವರು ಅಲ್ಲೇ GM ಆಫೀಸಲ್ಲಿ ಅವ್ರು.
ಹ್ಞೂ ಸರ್.
ಅದಕ್ಕೆ ಅದೇನೈತಲ್ಲ, ಈಗ ಹಿಂಗೆ ಹೋಗ್ತದೆ ಅನ್ನೋದು ಗೊತ್ತಿದೆಯಲ್ಲ, ಅಲ್ಲಿ ಹೋಗಿ ಭೇಟಿ ಆಗಬೇಕಾದ್ರೆ ಮನವಿ ಕೊಟ್ರೆ ಈಗ ಮನವಿ ಇದು ಪ್ರೇಕ್ಷಣೀಯ ಸ್ಥಳಗಳು ಬರ್ತವೆ.
ಅಂದ್ರ ಗದಗ ಅಲ್ಲ, ಐತಿಹಾಸಿಕ ಹೊಂದಲಾರದಂತ ಊರಂತ ನೀವು ಅನ್ಕೊಳೋದು ಸ್ಥಾನ ಐತಿ.
ಬಾದಾಮಿ ಐಹೊಳೆ, ಬಾದಾಮಿ ನಾವಂತೂ ಹೋದಲ್ಲ, GM ಅಲ್ಲಿ ಸೆಂಟ್ರಲ್ನಿಂದ ಇದು ಮಾಡಿರ್ತಾರಲ್ಲ ಅದನ್ನ. ಈಗ ಊರ್ ಲೆಕ್ಕದಾಗ ಬಿಡೋರಾದ್ರೆ, ಈಗ ಹುಬ್ಳಿಯಾರ ಬಿಡೋರಾದ್ರೆ ಹುಬ್ಳಿ ಸುತ್ತಮುತ್ತಲಿಂದ ಪ್ರೇಕ್ಷಣೀಯ ಸ್ಥಳಗಳು ಗೊತ್ತಿರ್ತಾವೆ, ಐತಿಹಾಸಿಕ ಸ್ಥಳಗಳು ಗೊತ್ತಿರ್ತಾವೆ.
ಹಾಂ ಹಾಂ ಹಾಂ. ಹ್ಞೂ ಸರ್. ಹ್ಞೂ ಸರ್.
ಹೆಂಗ ಅವ್ರ ಅಲ್ಗಳಿತಾರ?
ಕೊಡ್ರಿ, ಮನವಿ ಕೊಡ್ರಿ, ಇದು ಮಾಡ್ತೀನಿ. ಅವ್ರು ಕಳ್ಸ ರೈಲ್ವೆ ಆಫೀಸಲ್ಲಿ
ಹ್ಞೂ ಸರ್.
ಇಲ್ಲ, ಕರೆಸ್ರಿ ಸರ. ಈಗ ನಮ್ಮ ಒತ್ತಾಯ ಏನು ಗೊತ್ತಾ?
ಆಮೇಲೆ ಸರ ಇದು ಒಂದ್ ಕಡೆ
ಅವ್ರನ್ನೆಲ್ಲ ಕರೆದಿದ್ದಾರೆ ಮೀಟಿಂಗಲ್ಲಿ.
ಯಾವ್ರು ಬಿಡ್ರಿ, ಇವ್ರ ಸ್ಟೇಟ್ಮೆಂಟ್ ಏನು ಕೊಟ್ರ ಅದನ್ನು ಹೇಳ್ರಿ.
ಅದನ್ನ ಇನ್ನೂ ಇದು ಮಾಡಿಲ್ಲ, ಮತ್ತು ಚರ್ಚೆ ಮಾಡಿ ಮಾಡೋರು ಇದಾರೆ.
ಸುಮ್ಮನೆ ಏನೋ ಒಂದು ಹೇಳ್ತಾರೆ.
ಸರ್. ಈಗ ನೀರ್ ಬಂದಂತರ ಬ್ಲಾಕ್ ಸರ್ ಅದು.
ನಿಂದ್ರ.
ಈಗ ಅಲ್ಲಿಂದ ಯಾರೂ ಒಳಗ್ ಬರಕ್ ಬರಂಗಿಲ್ಲ. ಈಗ ನಾವು ಬ್ಯಾಡ್ ಬಿಡ್ರಿ ಸರ್, ಇಲ್ಲಿಂದ ಬರೋದು 20 ಕಿಲೋಮೀಟರ್ ಹಾಸಿ ಹಿಂಗ್ ಬರೋದು ಅಂತಂದ್ರ ಸೈಂಟಿಫಿಕ್ ಆಗಿ ಹೆಂಗ್ ಯೋಚನೆ ಮಾಡ್ತಾರೆ ಸರ್ ಅವರು? ಸಂಪೂರ್ಣ ಅವೈಜ್ಞಾನಿಕ ಸರ್ ಇದು.
अभी तो कोड ऑफ कंडक्ट रहने की वजह से कोई मिनिस्टर या तो CM या तो PM का कुछ ये रेलवे निकलने का सवाल।
ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರದ್ದಾಗಲೇಬೇಕು. ಗದಗ ಬೈಪಾಸ್ ನಿಲ್ದಾಣ,
ಅಣ್ಣಾರ, ಸ್ವಲ್ಪ ಹಿಂದೆ ಬರ್ರಿ ಅಣ್ಣಾರ. ಪೊಲೀಸ್ ಅಣ್ಣಾರ, ಇವ್ರು ಹಿಂದೆ ಬರ್ರಿ.
ಜನರಿಗೆ ತೊಂದರೆ ಕೊಡುವಂತ ಬೈಪಾಸ್ ನಿಲ್ದಾಣ ರದ್ದಾಗಲೇಬೇಕು. ಹಳೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಗಾಡಿ.
ಸಾರ್ವಜನಿಕರಿಗೆ ತೊಂದರೆ ಆಗುವಂತ ಗದಗ ರೈಲ್ವೆ ಬೈಪಾಸ್ ಬಂದ್ ಆಗಲೇಬೇಕು.
ಗೌಡ್ರ.
ಗದಗ ಬೈಪಾಸ್ ರೈಲ್ವೆ ಬಂದ್ ಆಗಲೇಬೇಕು. ಸಾರ್ವಜನಿಕ ಬೈಪಾಸ್ ರೈಲ್ವೆ ಬಂದ್ ಆಗಲೇಬೇಕು. ಬೇಕೇ ಬೇಕು.
ವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ? ಗದಗ ಸಾರ್ವಜನಿಕರಿಗೆ ಹಳೆ ರೈಲ್ವೆ ಸ್ಟೇಷನ್ ಪ್ರಾರಂಭಕ್ಕೆ ಆಗಲೇಬೇಕು, ಬೇಕೇ ಬೇಕು. ಗದಗ ಜಿಲ್ಲೆಗೆ ಅನ್ಯಾಯ ಮಾಡುತ್ತಿರುವಂತಹ ಈ ಬೈಪಾಸ್ ರಸ್ತೆ ಬಂದ್ ಆಗಲೇಬೇಕು. ಗದಗ ಜಿಲ್ಲೆ ಬೇಕು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಗದಗ ಬೈಪಾಸ್ ನಿಲ್ದಾಣ ಬಂದ್ ಆಗಲೇಬೇಕು. ಜನರಿಗೆ ತೊಂದರೆ ಕೊಡುವಂತ ರೈಲ್ವೆ ಅಧಿಕಾರಿಗಳಿಗೆ ಹೇಳಧಿಕ್ಕಾರ. ಜನರಿಗೆ ತೊಂದರೆ ಕೊಡುವಂತ ರೈಲ್ವೆ ಅಧಿಕಾರಿಗಳಿಗೆ ಹೇಳಧಿಕ್ಕಾರ. ಬೇಕೇ ಬೇಕು.
ಜನರ ತೊಂದರೆ ಕೇಳದಂತ ರೈಲ್ವೆ ಅಧಿಕಾರಿಗಳಿಗೆ ಹೇಳಿಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ? ಗದಗ ಬೈಪಾಸ್ ನಿಲ್ದಾಣ ರದ್ದಾಗಲೇಬೇಕು. ಜನರಿಗೆ ತೊಂದರೆ ಕೊಡುವಂತ ಬೈಪಾಸ್ ನಿಲ್ದಾಣ ರದ್ದಾಗಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. ಗದಗ ಜಿಲ್ಲೆಯ ರೈಲ್ವೆ ನಿಲ್ದಾಣಕ್ಕೆ ತನ್ನದೇ ಆದಂಥ ವಿಶಿಷ್ಟವಾದ ಇತಿಹಾಸ ಇದೆ. 1882ರಲ್ಲಿ ಪ್ರಾರಂಭವಾದಂಥ ಈ ಒಂದು ರೈಲು ನಿಲ್ದಾಣ ಸುಮಾರು 150 ವರ್ಷಗಳ ಕಾಲ ಒಂದು ಇತಿಹಾಸ ಹೊಂದಿದೆ. ಇಂಥ ಒಂದು ಇತಿಹಾಸವನ್ನು ಇವತ್ತಿಗೆ ಅದನ್ನು ಮುಳುಗಿಸ್ಬೇಕನ್ನುವಂಥ ಹುನ್ನಾರ ನಡೆದೈತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಗದಗಿಂದ ದೂರ ಸುಮಾರು 10 ಕಿಲೋಮೀಟರ್ ದೂರ ಇರುವಂಥ ಗದಗ ಬೈಪಾಸ್ ರೈಲ್ವೆ ನಿಲ್ದಾಣವನ್ನು ಇದೊಂದು ಕಟ್ಟಡವನ್ನು ಕಟ್ಟಿದ್ದಾರೆ. ರೈಲ್ವೆ ಅಧಿಕಾರಿಗಳು ಇಲ್ಲಿ ಏನು ಹೇಳಿದ್ರಪ್ಪ ಅಂತಂದರೆ, ಗೂಡ್ಸ್ ಟ್ರೈನನ್ನು ನಾವು ಬೈಪಾಸ್ ಮಾಡ್ತೀವಿ, ಯಾವುದೇ ಪ್ಯಾಸೆಂಜರ್ ಟ್ರೈನನ್ನು ಇಲ್ಲಿ ತರಂಗಿಲ್ಲ ಅಂತೇಳಿ. ಆದರೆ ಇವತ್ತಿಗೆ ಸದ್ದಿಲ್ಲದೆ ಅವರು ಜನರಿಗೆ ತೊಂದರೆ ಕೊಡುವಂಥ ಒಂದು ಹುನ್ನಾರ ನಡೆಸಿದ್ದಾರೆ. ಬೆಳಗಾವಿಯಿಂದ ಗೋಮತಿ ನಗರ ಅಂದರೆ ಉತ್ತರ ಪ್ರದೇಶಕ್ಕೆ ಹೋಗುವಂಥ ಒಂದು ರೈಲು, ವಿಶೇಷ ರೈಲನ್ನು ಇವತ್ತಿಗೆ ಪ್ರಾರಂಭ ಮಾಡಿದ್ದಾರೆ. ಆ ರೈಲು ಹುಬ್ಬಳ್ಳಿಗೆ ಬಿಟ್ಟರೆ ನೇರವಾಗಿ ಬದಾಮಿಗೆ ನಿಲ್ಲುತ್ತೆ, ಗದಗಿಗೆ ನಿಲ್ಲೋದೇ ಇಲ್ಲ. ಗದಗ ಜಿಲ್ಲಾ ಕೇಂದ್ರ ರೀ, ನೂರಾರು ಸಾವಿರಾರು ಜನರು ಅಡ್ಡಾಡುವಂಥ ಜನ, ಒಂದು ದಿನದಲ್ಲಿ ಸುಮಾರು 10 ಲಕ್ಷ ರೂಪಾಯಿ ಆದಾಯ ಬರುವಂಥ ಈ ಒಂದು ನಿಲ್ದಾಣದಲ್ಲಿ ರೈಲನ್ನು ತರಂಗಿಲ್ಲ ಅಂತಂದ್ರೆ ಏನು ಇದ್ರ ಉದ್ದೇಶ? ಗದಗ ಜನರಿಗೆ ಅನ್ಯಾಯ ಮಾಡುವಂಥ ಉದ್ದೇಶ ಇದರಲ್ಲಿ ಅಡಗಿದೆ. ಅದು ಅಲ್ಲದೆ ಇಲ್ಲಿ ಬರಬೇಕಂದ್ರೆ ಒಂದು ರಸ್ತೆನೂ ಇಲ್ರಿ, ಯಾವ ರಸ್ತೆನೂ ಇಲ್ಲ, ರಿಕ್ಷಾ ಇಲ್ಲ, ಬಸ್ ಇಲ್ಲ, ಬೈಕ್ ತಗೊಂಡು ಬರ್ಬೇಕಂದಂತೂ ಸರಿಯಾದಂಥ ದಾರಿ ಇಲ್ಲ. ಸುತ್ತ ಹೊಡೆದು ಸುತ್ತ ಹೊಡೆದು ಸುಮಾರು 10 ಕಿಲೋಮೀಟರ್ 15 ಕಿಲೋಮೀಟರ್ ದೂರದಿಂದ ಬರಬೇಕು. ಇಂಥ ಒಂದು ಅವ್ಯವಸ್ಥೆ ನಿಲ್ದಾಣದಲ್ಲಿ ಇವ್ರು ಯಾಕೆ ರೈಲನ್ನು ನಿಲ್ಲಿಸ್ತಾ ಇದ್ದಾರೆ ಅಂತೇಳಿ ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಹೋರಾಟ ಮಾಡಿ ಇವತ್ತಿಗೆ ಮನವಿಯನ್ನು ಅರ್ಪಿಸಿದ್ದೇವೆ. ರೈಲ್ವೆ ಅಧಿಕಾರಿಗಳು ಕೂಡ ಇದರ ಸಮಸ್ಯೆನ ಮನಗಂಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಇದನ್ನು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ರೈಲ್ವೆ ಅಧಿಕಾರಿಗಳು ಇದನ್ನು ಬಗೆಹರಿಸದೇ ಹೋದರೆ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾದ್ಯಂತ ಎಲ್ಲ ಜನರ ಒಗ್ಗೂಡಿಸಿ ಇಲ್ಲೇ ರೈಲು ರೋಕೋ ಚಳವಳಿಯನ್ನು ನಾವು ಮಾಡಬೇಕಾಗಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೂಡ ಕೊಟ್ಟಿದ್ವಿ ಸರ್. ಇಲ್ಲ, ಈಗ ಏನಾಗೈತೆ ಅಂದ್ರೆ ಬೆಳಗಾವಿಯಿಂದ ಗೋಮತಿ ನಗರ ಇಲ್ಲಿ ನಿಲ್ದೇನೆ ಬೈಪಾಸ್ ಆಗಿ ಡೈರೆಕ್ಟ್ ಬದಾಮಿ ಹೋಗೈತೆ, ಅದು ನಿಲ್ಲಂಗೂ ಇಲ್ರಿ. ನಾವೀಗೇನು ಹೇಳಿವಪ್ಪ ಅಂತಂದ್ರೆ ಗುರುವಾರಕ್ಕೆ ಏನದು ರಿಟರ್ನ್ ಬರ್ತೈತಲ್ವ, ಅದನ್ನಾದರೂ ನೀವು ನಿಲ್ಲಿಸ್ರಿ ಅಂತ ಹೇಳಿದ್ದೀವಿ. ಅದನ್ನು ಸಮರ್ಪಕವಾಗಿ ನಾವು ನಮ್ಮ ಹಿರಿಯ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತಗೊಂಡು ನಾವು ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ ಸರ್. ಇವತ್ತಿಗೆ ಇದು ಬೈಪಾಸ್ಲಿಂತ್ರ ಏನು ಸಮಸ್ಯೆ ಆಗತ್ತಂದ್ರೆ ಸರ್, ಈಗ ನೋಡ್ರಿ, ಈ ನಮ್ಮ ಗದಗಿನ ಜನರು ಉತ್ತರ ಪ್ರದೇಶಕ್ಕೆ ಹೋಗ್ಬೇಕಲ್ಲ ಸರ್, ಗೋಮತಿ ನಗರ ಹೋಗ್ಬೇಕಲ್ಲ, ಅವ್ರಿಗೆ ಇದು ಹೋಗಕ್ಕೆ ಆಗಂಗನೇ ಇಲ್ಲ. ವಿಶೇಷ ರೈಲ್ ಸರ್, ಬೇಸಿಗೆ ದಿನಗಳಲ್ಲಿ ಮಕ್ಕಳು ಮರಿಯನ್ನು ಕಟ್ಕೊಂಡು ಉತ್ತರ ಭಾರತ ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಗದಗ ಜನರಿಗೆ ಆಗೋದೇ ಇಲ್ಲ. ಇದು ವಿಶೇಷ ರೈಲ್ ಆಗಿರೋ ಇದು ಮಾಡಿದ್ರಲ್ಲಿಂತ ಜನರಿಗೂ ಅನುಕೂಲ ಆಗುತ್ತೆ ಸರ್. ನೀವು GM ಆಫೀಸ್ಗೆ ಹೆಂಗೆ ಮೆಸೇಜ್ ಕನ್ವೆ ಮಾಡ್ತೀರಿ ನೋಡ್ರಿ. ನಾಳೆ ದಿವಸ ಮತ್ತೆ ಇಲ್ರಿ, ನಾವು ನೀವು ಲೆಟರ್ ಕೊಟ್ರಿ, ನಾವು ಕಳಿಸ್ಬೇಕಿತ್ತು, ನಾವು ಕಳಿಸ್ಬಿಟ್ಟಿವಿ, ಅವ್ರು ನಿರ್ಧಾರ ತಗೊಂಡಿಲ್ಲ ಅಂತ ನಮ್ಗೆ ಹೇಳಬೇಡ್ರಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇ ಬರಕ್ ಎಲ್ಲರ ದಾರಿ ಹೋಗ್ಲಿ, ಈಗ ನೀವ ರೈಲ್ವೆ ಎಂಪ್ಲಾಯೀಸ್ಗಾರ ಬರಕ್ ದಾರಿ ಐತೆ ಅಂತ ಹೇಳ್ರಿ ಸರ್.
ಅಲ್ಲ ಸರ್, ಆ GM ಮೊನ್ನೆ ಬಂದಾಗ ನಾನು ನನ್ನ ಲೋಕಲ್ ಇದ್ದಾರೆ, ನಾನು ಇಲ್ಲೇ ಇರ್ತೇನೆ ನೀವು ಇದು ಮಾಡಿದ್ರೆ ಇದ್ರದ್ದು ವಜನ್ ಇರ್ತೈತಿ, ನಮ್ದು ಎಂಪ್ಲಾಯ್ದ ಮಂದಿ ಕೇಳಂಗಿಲ್ಲ.
ಹ್ಞೂ ಸರ್, ಹ್ಞೂ ರೀ ಸರ್, ಹಾಂ, ಹ್ಞೂ ಸರ್,
ಅದರ್ದು ಇದ್ರದ್ದು ನಾವೇನೈತಿ ಮೆಸೇಜ್ ಅವ್ರಿಗೆ ಹೇಳ್ತೀವಿ ಸರ್, ಈ ರೀತಿ ಆದ್ರೆ ನಾಳೆ ಅವರು ದೊಡ್ಡ ಇದನ್ನ ಮಾಡ್ತಾರೆ ಸರ್, ಹೀಗಾಗಿ ತಾವು ಅಲ್ಲೇ ತಗೋಬೇಕು ಪಬ್ಲಿಕ್ಕು.
ಹ್ಞೂ ಹ್ಞೂ
ನಾನು ಅವತ್ತು ಅವ್ರಿಗೆಲ್ಲ ಹೈವೇಲಿಂದ ಬರಬೇಕು, ಮಂದಿ ಬರ್ಬೇಕಂದ್ರೆ ಕನಿಷ್ಠ ಒಂದು ಇಲ್ಲಾಂದ್ರೂ ರಾತ್ರಿ ಹೋಗುದು ಇಲ್ಲಿಂದ ರೈಲ್ವೆ ಫೇರು ಎಕ್ದಮ್ ಕಡಿಮೆ, ನೀವು ಅಲ್ಲಿಂದ ರಿಕ್ಷಾಗೆ ಬರುವುದೇನು ಬಸ್ಸಿಗೆ ಹೋಗುದು ಎಲ್ಲ ಒಂದಾಗಬೇಕು.
ಹ್ಞೂ ರೀ, ಹೌದು ಹೌದು, ಆಮೇಲೆ ಬಸ್ ಫ್ರೀ ಅದಾವ ಈಗ.
ಹೀಗಾಗಿ ಅಲ್ಲೇ 24 ಕೋಟಿ ರೂಪಾಯಿ ಕೊಟ್ಟು ನಾವು ಅಂಥ ಇದು ನಾವು ಮೀಟಿಂಗ್ ಮಾಡ್ತೇವೆ 20ನೇ ತಾರೀಕು ಅಂತ. ಇದು ಹೋತಂದ್ರೆ ಮತ್ತು ನಮ್ಮ ನಿಮ್ಮ ಇದ್ರೊಳಗೆ ಮೋಸ್ಟ್ಲಿ ಅವ್ರು ಕ್ಯಾನ್ಸಲ್ ಮಾಡಿ ಮಲ್ಲಿ ಅಲ್ಲೇ ಮಾಡ್ಬೋದು ಅಂತ ನಮ್ದು.
Sir please ರಿಕ್ವೆಸ್ಟ್, ಸ್ಥಾನನೂ ಹೌದು, ಜಿಲ್ಲೆಯಾದ್ಯಂತ ಯಾವ ಸ್ಟೇಷನ್ನು ಇಲ್ಲ ನಮಗೆ.
ಹ್ಞೂ ಹ್ಞೂ ಹೌದು ಹ್ಞೂ ಹಾಂ
ನಮಗೆ ಮೀಟಿಂಗ್ ಅರೇಂಜ್ ಮಾಡೋದಾದ್ರೆ ಗದಗ ಮಾಡಿದ್ರಂದ್ರೆ ಎಲ್ಲ ತಾಲೂಕಿಂದ ತಮ್ಮ ತಮ್ಮ.
ತೋರ್ಸರಿ ಅವ್ರು
ಏ ಹಚ್ಚಿ.
ಮಾಡ್ತಾರೋ ಇಲ್ಲ, ನೀವು ಮಾತ್ರ ಹೆಚ್ಚಿಗೆ ಕನ್ವಿನ್ಸ್ ಮಾಡ್ಬೇಕು ಸರ್. ಯಾಕಂದ್ರೆ ನಾಳೆ ಇವ್ರು ಸಾಯ್ ಬಿಡ್ತಾರೆ, ನಾವು ನೀವು ಗುದ್ದಾಡ್ಬೇಕು. ಟ್ರ್ಯಾಕ್ ಅಂದ್ಕೊಳ್ಳಿ, ನೀವು ನಾವು ಗುದ್ದಾಡೋದು ಬೇಡ, ಮಾಡ್ರಿ ಸರ್.
ಇವತ್ತಿನ ದಿವಸ ಬೆಳಗಾವಿಯಿಂದ ಗೋಮತಿ ನಗರಕ್ಕೆ ಏನು ವಿಶೇಷ ರೈಲು ಹೊರಡ್ತಾ ಇದೆ, ಇದು ಗದಗ ನಗರಕ್ಕೆ ನಿಲುಗಡೆ ಇಲ್ಲದೆ ಬಾದಾಮಿಗೆ ನಿಲುಗಡೆ ಕೊಟ್ಟಿದ್ದಾರೆ. ಇವತ್ತು ಏನು ಬೈಪಾಸ್ ರೈಲ್ವೆ ನಿಲ್ದಾಣ ಇದೆಯಲ್ಲ, ಇದು ಸಂಪೂರ್ಣ ಅವೈಜ್ಞಾನಿಕವಾದಂಥದ್ದು. ಗದಗ ನಗರದ ಈ ನಮ್ಮ ಹಳೆಯ ರೈಲ್ವೆ ಸ್ಟೇಷನ್ಗೆ 143 ವರ್ಷದ ಒಂದು ಇತಿಹಾಸ ಇದೆ. ಇಲ್ಲಿಯೂ ಕೂಡ ಸಾಕಷ್ಟು ಪ್ರವಾಸಿ ಸ್ಥಾನ ಇದೆ. ಇವತ್ತು ಕಪ್ಪತ್ತಗುಡ್ಡ ಮತ್ತು ತ್ರಿಕುಟೇಶ್ವರ ದೇವಸ್ಥಾನ ಮತ್ತು ಏನು ಈ ಒಂದು ವೀರನಾರಾಯಣ ದೇವಸ್ಥಾನ ಇದೆ, ಅಲ್ಲಿ ಇಲ್ಲಿಯೂ ಕೂಡ ಐತಿಹಾಸಿಕ ಸ್ಥಳಗಳಿದ್ದಾವೆ. ಇವತ್ತಿನ ದಿವಸ ಇಂಥ ಒಂದು ಸ್ಥಳವನ್ನು ಗಮನಕ್ಕಿಡಲಾರ್ದ ಇಡೀ ಜಿಲ್ಲೆ ಒಳಗೆ ಯಾವುದೇ ರೈಲ್ವೆ ನಿಲ್ದಾಣ ಇಲ್ದಿದ್ರೂ ಕೂಡ ಗದಗ ನಗರದ ಈ ನಿಲ್ದಾಣವನ್ನು ಹತ್ತಿಕ್ಕುವಂಥ ಹುನ್ನಾರ ಇವತ್ತು ರೈಲ್ವೆ ಇಲಾಖೆ ಮಾಡಿದೆಯಲ್ಲ. ಇವತ್ತಿನ ದಿವಸ ನಾವು ಸಾಂಕೇತಿಕವಾಗಿ ಜಯ ಕರ್ನಾಟಕ ಸಂಘಟನೆಯಿಂದ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಗೆ ಪುರಸ್ಕಾರ ಮಾಡಿ 2 ದಿವಸದೊಳಗಡೆ ಗದಗ ನಗರದೊಳಗೆ ಸಭೆ ಮಾಡದೆ ಹೋದರೆ ನಾವು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಸ್ಟೇಷನಿಗೆ ಮುತ್ತಿಗೆ ಹಾಕಿ ರೈಲ್ವೆಯನ್ನು ತಡೆ ಮಾಡ್ತೀವಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.